ನಿನ್ನೆ ಉಪ್ಪಿನಂಗರಿಗೆ ಬಂದ ಛಲವಾದಿ ಸ್ವಾಮಿ ಅವರು ನೀವು ಅನುದಾನ ತಂದಿಲ್ಲ ಸುಳ್ಳು ಹೇಳ್ತಾ ಇದ್ದೀರಿ ಸುಳ್ಳು ನಿಮ್ಮ ಸುಳ್ಳನ್ನು ಬಟ್ಟೆ ಬಿಚ್ಚುತ್ತೇನೆ ಅಂತ ಹೇಳಿದ್ದಾರೆ ಅದಕ್ಕೆ ನಿಮ್ಮದು ರಿಯಾಕ್ಷನ್ ಏನು ನೋಡಿ ಈ ನಾಯಿ ಇದೆ ಅಲ್ಲ ಈ ನಾಯಿ ಕಲ್ಲ ಬಂದರೂ ಬೊಗಳ್ತದೆ ಒಳ್ಳೆಯವರು ಬಂದರೂ ಬೊಗಳ್ತದೆ ನಾಯಿಗೆ ಒಂದು ಅದಕ್ಕೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಾಯಿಗೆ ಈ ಗೊತ್ತಾಗೂ ಅದೇ ನಾಯಿ ತರ ಅದಕ್ಕೆ ಯಾವುದು ಏನಂತ ಗೊತ್ತಾಗೋದಿಲ್ಲ ಪಾಪ ಗೊಬಳಿದೆ ಅದಕ್ಕೆ ಏನು ಮಾಡೋದು ಅದಕ್ಕೆ ನಾವೇನು ಕಣ್ಣು ಬಿಸಾತೀನಿ ಹೋಗ್ಲಿಕ್ಕಿಲ್ಲ ಪ್ರಾಣಿಯನ್ನು ಅಂತ ಒಂದು ಕಣ್ಣು ಬಿಸಾತೀನಿ ಹೋಗ್ಲಿಕ್ಕಿಲ್ಲ ಮತ್ತೆ ಒಬ್ಬ ನರ್ಸನ್ನು ಹತ್ರ ನಾವು ಅಲ್ಲಿ ಮೊದಲೇ ಕುಂಜಿ ಹಿಡ್ಕೊಂಡು ಬರ್ತಾಯಿದ್ರಲ್ಲ ಆ ನರ್ಸನ್ನು ಅಂತ ಅವರಾಗ ಸ್ವಲ್ಪ ಬುದ್ಧಿದೆ ಅಪ್ಪ ಇವರಿಗೆ ಅದು ಬುದ್ಧಿಯೂ ಇಲ್ಲ ಅವ್ರಿಗೆ ಯಾರು ನೀವು ಕರೀತೀರ ಛಲವಾದಿ ನಾರಾಯಣ ಸ್ವಾಮಿ ಅಂತ ಅವು ಛಲವಾದಿ ನಾನಾಯಕ ಸ್ವಾಮಿ ಅಂತ ಅವನಿಗೆ ಕರಿಬೇಕಪ್ಪ ಅಪ್ಪ ನಾನು ಬಿ ಜೆ ಪಿ ಅನ್ನೋ ಬಂಧುಗಳನ್ನ ವಿನಂತಿ ಮಾಡ್ಕೊಳ್ಳೋದು ನೋಡಿ ಅದೆಲ್ಲ ಮೇಲುಗಡೆಯಿಂದ ಬಂದು ಏನೇನೇ ಇಲ್ಲಿ ಬೊಗಳಿಗೆ ಹೋಗ್ತದೆ ಯಾರಿಗೆ ಎಷ್ಟು ವರ್ಷ ಅಧಿಕಾರ ಇರ್ತದ ಯಾರು ಎಮ್ ಎಲ್ ಎ ಆಗ್ತಾರ ಯಾರು ಮಂತ್ರಿ ಆಗ್ತಾರ ಅಂತ ಏನು ಪರ್ಮನೆಂಟ್ ಯಾವುದಿಲ್ಲ ಸುಮ್ಮ ಇಂಥವ್ರನ್ನೆಲ್ಲ ತಂದು ಇಲ್ಲಿ ಬೊಗಳಿಸಿ ನಮ್ಮ ಪ್ರೀತಿಯನ್ನು ಯಾಕೆ ಹಾಲು ಮಾಡ್ಕೊಡೋದು ನಮ್ಮ ಬಾಂಧವ್ಯವನ್ನು ಯಾಕೆ ಹಾಲು ಮಾಡಬಹುದು ಬಿ ಜೆ ಪಿ ಕಾಂಗ್ರೆಸ್ ಅಂತ ಇದ್ದೇವೆ ಆದರೆ ನಾವು ಪ್ರೀತಿಯಿಂದ ಇದ್ದೀವಲ್ಲ ಇದೆಲ್ಲ ಇಲ್ಲಿ ಬಂದು ಬೊಗುಳಿ ನಮ್ಮನ್ನು ಹಾಲು ಮಾಡುವುದಂತೆ ಇದೆಲ್ಲ ಬುದ್ಧಿ ಇಲ್ಲ ಈಗ ನಿಮ್ಮನ್ನು ವೇದಿಕೆ ಕರ್ಕೊಂಡು ಬನ್ನಿ ನಾವು ಸವಾಲು ಹಾಕ್ತೇನೆ ಅವರಲ್ಲಿ ವಾದ ಮಾಡ್ತೇನೆ ಅವರು ಬಿಡಿ ಅವರ ಪೂರ್ತಿ ತಂಡ ಬಂದರು ಯಾವುದೇ ಇದರಲ್ಲಿ ನಾನು ಚಾಲೆಂಜ್ ಇರೋದು ಅವರು ನನ್ನ ವೇದಿಕೆಗೆ ಬರಲಿ ನಾನಲ್ಲ ಶಾಸಕ ನನ್ನ ವೇದಿಕೆ ಬರ್ಬೋದು ಅವರ ವೇದಿಕೆಗೆ ನಾನು ಹೋಗುವುದಲ್ಲ ಒಂದು ಸಾಮೂಹಿಕ ವೇದಿಕೆ ಸೃಷ್ಟಿ ಮಾಡಲಿ ನಾನು ಉತ್ತರ ಕೊಡ್ತೇನೆ ಅವ್ರು ಕೂಡಿದ್ರೆ ಅಲ್ಲಿ ಬಂದು ಸಾಮೂಹಿಕ ವೇದಿಕೆಯಲ್ಲಿ ನನ್ನನ್ನು ಕರೆಯಲಿ ಉತ್ತರ ಕೊಡ್ತೀನಿ ಅವರ ವೇದಿಕೆಗೆ ನಾನು ಹೋಗ್ಲಿಕ್ಕಲ್ಲ ಸಾಮೂಹಿಕ ವೇದಿಕೆಗೆ ಬರ್ಲಿ ಅವರು ಜನರ ವೇದಿಕೆಗೆ ಬರ್ಲಿ ಜನರ ವೇದಿಕೆಯಲ್ಲಿ ಉತ್ತರ ಕೊಡುವಂತ ಕೆಲಸ ಮಾಡಿ ನಿಮ್ಮನ್ನು ಬಯಸ್ಲಿಕ್ಕೆ ಎನ್ಲೇ ಕರೆದದಂತೆ ಅದು ನನಗೆ ಗೊತ್ತಿಲ್ಲ ನನ್ನನ್ನು ಬಯಸ್ಲಿಕ್ಕೆ ಕರೆದಿದ್ದಾರೆ ಅಲ್ಲ ಯಾಕೆ ಕರೆದಿದಾರ ಗೊತ್ತಿಲ್ಲ ನಾವು ಬಯಸ್ಕೊಳ್ಳೋದ್ರಲ್ಲಿ ಅವರಿಗೆ ವಾಪಸ್ ಹೇಳೋದ್ರಲ್ಲಿ ನಾವು ಯಾರ ಹತ್ರ ಹೋಗುವುದಿಲ್ಲ ನಮ್ಮ ತಂಟೆಗೆ ಬಂದರೆ ಮಾತ್ರ ನಾವು ಉತ್ತರ ಕೊಡ್ತೇವೆ ಹೊರತು ನಾವು ಬೇರೆಯವರ ತಂಟೆಗೆ ಹೋಗುವುದಿಲ್ಲ ನಮ್ಮ ಒಂದೇ ಒಂದು ಉದ್ದೇಶ ಪುತ್ತೂರಿನ ಅಭಿವೃದ್ಧಿ ಆಗಬೇಕು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಜನ ಅದನ್ನು ಸ್ವೀಕಾರ ಮಾಡ್ತಾರಂತ ಅಂತ ನನಗೆ ಗೊತ್ತಿಲ್ಲ ನಾನು ದೇವಸ್ಥಾನದಲ್ಲಿ ಶಿಲಾನ್ಯಾಸ ಬಗ್ಗೆ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಈಗ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೀವಿ ಸುಮಾರು ಅರವತ್ತು ಕೋಟಿ ರೂಪಾಯಿಯಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳ ಸಾಧಕ ಬಾಧಕಗಳು ಅದರಲ್ಲಿ ಒಂದು ಸಾವಿರದ ಜನ ಸೇರಿ ಆಗಿರುವಂಥ ಒಂದು ಹಾಲ್ ಹಾಲಿಗೆ ಯಾವ ರೀತಿ ಮಾಡಬೇಕು ಅಲ್ಲೇ ಸಪ್ರೇಟ್ ಕಿಚನ್ ಮಾಡುವಂಥದ್ದು ಮತ್ತು ಫೌಂಡೇಶನ್ ಮ್ಯೂಸಿಕ್ ಫೌಂಟೇನನ್ನು ಎಲ್ಲಿ ಮಾಡಬೇಕು ಕೆರೆಯಲ್ಲಿ ಮಾಡಬೇಕಾ ಅಲ್ಲಿ ಬೇರೆ ಕಡೆ ಮಾಡಬೇಕಾ ಬಗ್ಗೆ ಬಗ್ಗೆಲ್ಲ ಚರ್ಚೆಯನ್ನು ಮಾಡ್ತಾಯಿದ್ದೀವಿ ಒಂದೇ ದಿವಸ ಒಂದು ಸಲ ಜೀರ್ಣೋದ್ಧಾರದ ಕೆಲಸವು ಆರಂಭವಾದರೆ ನಿರಂತರ ಕೆಲಸಗಳು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಎರಡು ಒಂದೂವರೆ ವರ್ಷದಲ್ಲಿ ಎಲ್ಲ ಯಾವ ರೀತಿ ಪರ್ಮನೆಂಟು ಇನ್ನು ನೀವು ಒಂದು ಕಡೆಯಿಂದ ಮಾಲಿಂಗೇಶ್ವರ ದೇವಸ್ಥಾನ ಆ ರಸ್ತೆಯಿಂದ ನೋಡಿದರೆ ಈ ರಸ್ತೆಯವರ ಇನ್ಕ್ಲೂಡಿಂಗ್ ಡ್ರೈನೇಜ್ ಸಿಸ್ಟಮನ್ನು ಮಾಡಿ ವ್ಯವಸ್ಥಿತವಾಗಿ ಈ ದೇವಸ್ಥಾನ ಈ ಪುಣ್ಯ ಸನ್ನಿಧಿ ಈ ಹಿಂದೂ ಕ್ಷೇತ್ರ ಭಕ್ತರನ್ನು ಕೈ ಬೀಸಿ ಕರೆಯುವಾಗಿ ಮುಂದೆ ಮಾಡ್ತೇವೆ